ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಮಾರನೇ ದಿವಸ ಭಾಸ್ಕರನ ಉದಯವಾಗಿತ್ತು. ಸಿರಿ ಪುಟ್ಟ ಚೋಟುಗೆ ಸ್ನಾನ ಮಾಡಿಸ್ತಿರುವಾಗ ಚೋಟು ತುಂಟತನದಿ ಅಮ್ಮನ ಕೆನ್ನೆ ಗಲ್ಲಕ್ಕೆಲ್ಲ ಸೋಪಿನ ನೊರೆ ಮೆತ್ತಿ ತಮಾಷೆ ನೋಡ್ತಿದ್ದ. ನನಗೆ ಚೋಟು ಸುಮ್ಮನಿರು ಎಂದು ರಾಗ ತೆರೆದ್ರೂ ಅವನ ತುಂಟ ಚೇಷ್ಟೆಗಳನ್ನು ಸವಿಯುತ್ತಿದ್ಲು ಸಿರಿ. ಬಾತ್ ಟಬ್ನಲ್ಲಿ ಯುವರಾಜನಂತೆ ಸ್ನಾನ ಮಾಡಬೇಕಿದ್ದವನು ಅಮ್ಮ ಇಟ್ಟಿದ್ದ ನೀರಿನ ಟಬ್ನಲ್ಲಿ ನಿಂತು ನೀರಬ್ಬ ಆಚರಿಸ್ತಿದ್ದ. ಚೋಟು, ಸ್ಕೂಲ್ಗೆ ಟೈಮ್ ಆಗುತ್ತೆ ಕಂದ, ಜಾಣ ಮರಿ ಥರ ಸ್ನಾನ ಮುಗಿಸ್ಕೊ ಎಂದು ಹೇಳ್ತಾ ಹೇಳ್ತಾ ಅವನಿಗೆ ಸ್ನಾನ ಮಾಡಿಸ್ತಿದ್ಲು ಸಿರಿ. ಚೋಟು ನೀರಲ್ಲಿ ಆಟ ಆಡ್ತಿದ್ರು ತಲೆಯಲ್ಲಿ ಪಪ್ಪನ ಹೆಸರು ನೆನಪಿಸ್ಕೊಂಡು ಅಪ್ಪ ಹೇಗಿರ್ತಾರೆ ಎನ್ನುವ ಚಿಂತೆ ಮಾಡ್ತಾ, ಮಮ್ಮ ಪಪ್ಪ ನನ್ನಂಗೆ ಹ್ಯಾಂಡ್ಸಮ್ ಇರ್ತಾರಾ ಎಂದ. ಅವಳು ಮಗನ ಆಟ ಪಾಠದ ನಡುವೆ, ಹೌದು ಅವರು ತುಂಬ ಹ್ಯಾಂಡ್ಸಮ್ ಇರ್ತಾರೆ ಎಂದು ಸಿರಿ. ತಕ್ಷಣ ತನ್ನ ಪುಟ್ಟ ಕೈನಲ್ಲಿ ಅಳತೆ ಮಾಡ್ತಾ, ಮಮ್ಮ ಅವರು ಹೈಟ್ ಇದ್ದಾರಾ ಎಂದ. ಅವನ ಕೆನ್ನೆಗೆ ಸೋಪು ಮೆತ್ತುತ್ತಾ ಹೌದು ಎಂದಳು. ತನ್ನ ಕೆನ್ನೆಯ ಸೋಪನ್ನ ಅಮ್ಮನಿಗೂ ಹಚ್ಚುತ್ತಾ, ಅವರು ನನ್ನಂತೆ ಫೇರ್ ಇರ್ತಾರಾ ಎಂದ. ಅವನ ಮೂಗನ್ನು ಮೆಲ್ಲಗೆ ಹಿಂಡುತ್ತಾ ಹ್ಮ್ ಇರ್ತಾರೆ ಎಂದು ಪುಟಾಣಿಯ ಸ್ನಾನ ಮುಗಿಸಿ ಟವಲ್ನಲ್ಲಿ ಸುತ್ತಕೊಂಡು ರೂಮಿಗೆ ಬಂದು ತಯಾರು ಮಾಡಿದ್ಲು. ಸ್ಕೂಲ್ಗೆ ತಯಾರಾಗ್ತಿದ್ರು ಪುಟಾಣಿ ತಲೆಯಲ್ಲಿ ವಿರಾಜ್ ಸಿಂಹ ನನ್ನ ಪಪ್ಪ ಎಂದು ಪದೇ ಪದೇ ನೆನಪಾದಾಗ, ಮಮ್ಮ ಪಪ್ಪಗೆ ನನ್ನಂತೆ ರಾವಣ್ ಇಷ್ಟ ತಾನೆ ಎಂದ. ಅವನ ಕಾಲಿಗೆ ಶೂ ಹಾಕ್ತಾ, ಹೌದು ಕಣೋ ಪುಟ್ಟ ರಾಕ್ಷಸ, ನಿನ್ನ ಪಪ್ಪ ನಿನ್ನಂಗೆ ರಾವಣ್ ಲಂಕಾಧಿಪತಿ ಎಂದು ನಕ್ಕಳು. ಲಂಕಾಧಿಪತಿ ಅಂತ ಹೆಸರು ಕೇಳಿದ ಕೂಡಲೇ ಕಿರಣ್ ತನ್ನ ಬಾಸ್ನ ಲಂಕಾಧಿಪತಿ ಅನ್ನೋದು ನೆನಪಾಯಿತು ಪುಟಾಣಿಗೆ. ತಕ್ಷಣ ಚಾಚಾ ಕೂಡ BMನ ಲಂಕಾಧಿಪತಿ ಅಂತಾರೆ ಮಮ್ಮ ಎಂದನು ಚೋಟು. ಅದನ್ನು ಕೇಳ್ತಾ ಸಿರಿ ಮೊಗದ ನಗು ಮರೆಮಾಚಿ ಆತಂಕ ಅಡ್ಡಿಯಾಯಿತು. ಪುಟಾಣಿಯ ಮಾತುಗಳನ್ನು ಕೇಳಿಸ್ಕೊಂಡು ಒಳಗಡೆ ಬಂದ ವಿದ್ಯುತ್, ಹೌದಾ ಚೋಟು, ಈ BMನ ನೋಡಬೇಕು ಕಣೋ ನಾನು ಎನ್ನಲು ಸಿರಿ ಗಾಬರಿಯಾಗಿ, ಅವರನ್ನ ನಿನ್ನ ಭಾವ ಅಲ್ಲ, ಹೋಗಿ ನೋಡೋಕೆ ಎಂದಳು. ವಿದ್ಯುತ್ಗೆ ಸಣ್ಣ ಅನುಮಾನ ಶುರುವಾಯಿತು. ಅಕ್ಕ, ನನ್ನ ಭಾವ ಅಂತ ಆ ರೀತಿ ಕೇಳಿಲ್ಲ, ನಮ್ಮ ಚೋಟ ರಾವಣ್ಗೆ ಅವರು ಗಣಪತಿ ಕೊಡಿಸಿದ್ರು, ಕಾರು, ಒಳ್ಳೆ ಬಟ್ಟೆ ಕೊಡಿಸಿದ್ರು, ಹಾಗೆ ಇವನ ಶೋ ನೋಡೋಕ್ಕೂ ಹೋಗಿದ್ರು. ಇವನಿಗೆ ಹುಷಾರಿಲ್ಲ ಅಂದಾಗ ಮನೆಗೆ ಡಾಕ್ಟರ್ನ ಕರೆಸಿದ್ರಂತೆ ಅಪ್ಪ ಹೇಳಿದ್ರು. ಎಲ್ಲ ನೋಡಿದ್ರೆ ಅವ್ರಿಗೆ ನಮ್ಮ ಚೋಟು ಎಷ್ಟು ಇಷ್ಟ ಅಂತ ಗೊತ್ತಾಗಲ್ವಾ? ಅವನನ್ನು ಅಷ್ಟು ಪ್ರೀತಿ ಮಾಡ್ತಾರೆ ಅಂದರೆ ಅವರನ್ನು ನಾವು ನೋಡಬೇಕು ಅಂತ ಅನ್ಸಲ್ವಾ ಎಂದು ವಿದ್ಯುತ್ ಹೇಳೋದು ಕೇಳ್ತಾ, ಮಾಮು BMನ ನೋಡೋಕೆ ನೀವು ನನ್ನ ಜೊತೆಗೆ ಸಂಜೆ ಪಾರ್ಕ್ಗೆ ಬನ್ನಿ, BM ಮತ್ತು ಚಾಚಾ ಇಬ್ಬರು ಬರ್ತಾರೆ, BM ನನಗೆ ಪ್ರಾಮಿಸ್ ಮಾಡಿದ್ದಾರೆ ನನ್ನ ನೋಡೋಕ್ಕೆ ಡೈಲಿ ಬರ್ತೀನಿ ಅಂತ ಎಂದು ಚೋಟು ಮನಸ್ಸಲ್ಲಿ ಏನಿಟ್ಟುಕೊಳ್ಳದೆ ಎಲ್ಲವನ್ನ ಪಟ ಪಟ್ಟನೆ ಹೇಳೋದು ಕೇಳ್ತಾ ಬರುವ ರಮಣಕಾಂತ್, ಇನ್ನೇನಕ್ಕೆ ತಡ ವಿದ್ಯುತ್, ಇವತ್ತು ನಾನು ನೀನು ಇಬ್ರು ನಮ್ಮ ಚೋಟ ರಾವಣ್ ಫ್ರೆಂಡ್ BMನ ನೋಡೋಣ ಬಿಡು ಎಂದು ಸಿರಿಮುಖ ಗಮನಿಸಿದ್ರು. ಅವಳಂತೂ ಹೆದರಿದ ಮುದ್ದೆ ಈಗ. ಅಪ್ಪ, ಅದರ ಅವಶ್ಯಕತೆ ಏನಿದೆ? ನೀವ್ಯಾಕಷ್ಟು ರಿಸ್ಕ್ ತಗೊಳ್ತೀರಾ? ಅವರೇನೋ ಕೆಲಸದ ಮೇಲೆ ಈ ಕಡೆ ಬರ್ತಾರೋ ಏನೋ, ಚೋಟು ತೃಪ್ತಿಗೆ ಏನೋ ಮೀಟ್ ಮಾಡ್ತೀನಿ ಅಂದಿರ್ತಾರೆ, ಹಾಗಂತ ಅವರು ನಿಜಕ್ಕೂ ಬಂದು ಮೀಟ್ ಮಾಡ್ತಾರಾ ಎಂದು ಸಿರಿ ನೆಪ ಕೊಡುವಾಗ, ಮೊಮ್ಮ BM promise ಮಾಡಿದ್ದಾರೆ ಅಂದೇ ಬಂದೇ ಬರ್ತಾರೆ ಎಂದು ಜೋರು ಮಾಡುವ ಚೋಟು, ತಾತ ಮಾಮು ನೀವಿಬ್ರು ಬನ್ನಿ, ನಾನು BMನ ಮೀಟ್ ಮಾಡಿಸ್ತೀನಿ BM ಎಂದು ಚೋಟು ಮತ್ತೆ ಏನೋ ಹೇಳೋ ಹೊತ್ತಿಗೆ, ಚೋಟು ತಿಂದು ಸ್ಕೂಲ್ಗೆ ನಡಿ, ಸುಮ್ಮನೆ ಲೇಟ್ ಮಾಡಬೇಡ ಎಂದು ಗದ್ರಿ ಕೈ ಹಿಡಿದು ಎಳ್ಕೊಂಡು ಹೋದ್ಲು. ಮಗಳನ್ನು ಸಣ್ಣ ವಯಸ್ಸಿನಿಂದ ನೋಡಿರೋ ರಮಣಕಾಂತ್ಗೆ ಸಂಪೂರ್ಣವಾಗಿ ಅನುಮಾನ ಮೂಡಿತ್ತು. ದ್ಯೂತ್, ಇವತ್ತು ನಾವು BMನ ನೋಡಲೇಬೇಕು ಕಣೋ ಎಂದರು ವಿದ್ಯುತ್ ಕಡೆ ನೋಡಿ. ಹೌದು ಅಪ್ಪ, ನನಗೂ BM ಯಾರು ಅಂತ ತಿಳಿಯೋ ಕುತೂಹಲ ಹೆಚ್ಚಾಗಿದೆ, ಯಾಕೋ ಅವರು ನಮ್ಮ ವಿರಾಜ್ ಬಾಬಾ ಅನ್ನೋ ಫೀಲ್ ಬರ್ತಿದೆ ಎಂದು ನೇರವಾಗಿಯೇ ಹೇಳಿದ ವಿದ್ಯುತ್. ನನಗೂ ನನ್ನ ಅಳಿಯ ಅನ್ನಿಸ್ತದ ಕಣೋ ಎಂದ ರಮಣಕಾಂತ್ ಕೊಂಚ ಆಲೋಚಿಸಿ, ನಾವು ಸಂಜೆ ಪಾರ್ಕಿಗೆ ಚೋಟು ಜೊತೆಗೆ ಹೋಗ್ತಾ ಇರೋ ವಿಚಾರ ಸಿರಿಗೆ ಹೇಳೋದು ಬೇಡ, ಹೋಗಲ್ಲ ಅನ್ನೋ ಹಾಗೆ ಆ್ಯಕ್ಟ್ ಮಾಡೋಣ ಎಂದರು. ಎಸ್ಸಪ್ಪ ಎಂದ ವಿದ್ಯುತ್ ಕೂಡ. ಮಗನನ್ನ ವಿದ್ಯುತ್ಗೆ ಶಾಲೆಗೆ ಬಿಡುವಂತೆ ಹೇಳಿದವಳು, ಸಂಜೆ ನನಗೆ 6 ಗಂಟೆಗೆ ಕೆಲಸ ಮುಗಿಯೋದು, ಇನ್ಮೇಲೆ ಹೊಸ ಕೆಲಸ ಹೊಸ ಆಫೀಸ್, ಸ್ವಲ್ಪ ತಡ ಆದರೆ ಟೆನ್ಷನ್ ಆಗಬೇಡಿ ಎಂದ್ಲು. ಆಯ್ತಕ್ಕ ಎಂದ. ಮೊಮ್ಮ ನೀವು ಕೂಡ BMನ ನೋಡೋಕ್ಕೆ ಸಂಜೆ ಬರ್ತೀರಾ ಎಂದು ಚೋಟು ಕೇಳುವಾಗ, ಇಲ್ಲ ಎಂದವಳು ಅಪ್ಪ ಹಾಗೂ ತಮ್ಮನ ಕಡೆ ನೋಡಿ, ನೀವು ಹೋಗ್ತೀರಾ ಎಂದ್ಲು. ರಮಣಕಾಂತ್, ಹೋಗಮ್ಮ, ಇವನ್ BM ದೊಡ್ಡ ಮನುಷ್ಯ, ನಮ್ಮಂಥವ್ರ ಜೊತೆಗೆ ಏನು ಮಾತಿರತ್ತೆ, ಈ ಮಂಡಿ ನೋಡು, ನನ್ನ ಎಲ್ಲಿಗೆ ಹೋಗೋಕೆ ಬಿಡತ್ತೆ ಹೇಳು, ನಾನಿಲ್ಲೇ ಇರ್ತೀನಿ ಎಂದರು. ಅಪ್ಪನ ಮಾತಿಗೆ ಖುಷಿ ಪಡುತ್ತಾ, ಹೌದಪ್ಪ ಆರೋಗ್ಯ ನೋಡ್ಕೊಳ್ಳಿ, ಇವನು ತರಲೆ ಏನೋ ಮಾಡ್ಕೊಂಡು ಬರ್ತಾನೆ ಎಂದು ನೆಮ್ಮದಿಯ ನಗು ನೀಡಿ, ಜ್ಯೂತ್ ನೀನು ಎಂದಾಗ, ಅಕ್ಕ ಈಗಷ್ಟೇ ಪ್ರಮೋಷನ್ ಆಗಿದೆ, ಕೆಲಸ ಜಾಸ್ತಿ ಆಗುತ್ತೆ, ಆ ಕೆಲಸದ ಮಧ್ಯೆ BMನ ನೋಡೋಕ್ಕಾಗತ್ತಾ, ಬಿಡಕ್ಕ ಚೋಟು ನೋಡಿ ಬರಲಿ ಎಂದ. ತಮ್ಮನ ಮಾತು ನೆಮ್ಮದಿ ತಂದಂತೆ, ಹಾ ಮಕ್ಕಳ ವಿಚಾರಕ್ಕೆ ಹೋಗಬಾರ್ದು ಎಂದವಳು ಮಗನ ಕಡೆ ನೋಡಲು ಗುರಾಯಿಸ್ತಿದ್ದ ಚೋಟು, ಸರಿ ಜ್ಯೂತ್ ಕರ್ಕೊಂಡು ನಡಿ ಪುಟ್ಟ ರಾಕ್ಷಸನ, ಇಲ್ಲ ಅಂದರೆ ನನ್ನೇ ತಿಂದು ಗಿನ್ನಿಸ್ ದಾಖಲೆ ಮಾಡ್ತಾನೆ ಎಂದ್ಲು. ನೀವ್ಯಾರೂ ಬರಬೇಡಿ, ನನ್ನ BMನ ನಾನೇ ಮೀಟ್ ಮಾಡ್ತೀನಿ ಎಂದವ, ಬಾಯ್ ಮಮ್ಮ ಬಾಯ್ ತಾತ ಎಂದು ಇಬ್ಬರಿಗೂ ಮುತ್ತಿಡುವಂತೆ ಹೋಗಿ ಕೋಪದಿ ಮೂತಿ ಊದಿಸಿಕೊಂಡು ಹೋದ ಚೋಟು. ಸಿರಿಗೆ ಅಸಲಿ ಕೆಲಸ ಇವತ್ತಿನಿಂದ ಶುರುವಾಗ್ತದೆ. ಗಡಿಬಿಡಿಯಾಗಿ ಆಫೀಸಿಗೆ ಓಡೋಡಿ ಬಂದವಳ ತಲೆಯಲ್ಲಿ ನಿನ್ನೆ ವಿರಾಜ್ ಹೇಳಿದ ಮಾತುಗಳು ನೆನಪಾಯಿತು. ಮೊದಲ ಪನಿಷ್ಮೆಂಟ್ಗೆ ತಯಾರಾಗು ಎಂದಿದ್ದು ನೆನೆದು ಉಗುಳು ನುಂಗುತ್ತಾ ಒಳ ನಡೆದ್ಲು. ಇತ್ತ ಮಾಧುರಿ ಸಿರಿ ಹೇಳಿದ ಕೇಳದೆ ಲೀವ್ ತಗೊಂಡು ಹೋಗಿದ್ದು ಕೇಳಿ ಕೆಂಡವಾಗಿದ್ಲು.
ಏನು, ಅವಳು ಲೀವ್ ಕೂಡ ಅಪ್ಲೈ ಮಾಡಿಲ್ವಾ? ಮತ್ತೆ ಹೇಗೆ ಆಫ್ ಡೇ ರಜೆ ತಗೊಂಡ್ಲು ಎಂದು ಸಿಯಾನ ಕೇಳಲು, ನಂಗೂ ಗೊತ್ತಿಲ್ಲ ಮೇಡಮ್, ಸಿರಿಗೆ ಸಿಕ್ಕಾಪಟ್ಟೆ ಧೈರ್ಯ ಇದೆ, ವಿರಾಜ್ ಸರ್ ಬಗ್ಗೆ ಏನೂ ಗೊತ್ತಿಲ್ವಲ್ಲ, ಅದಕ್ಕೆ ಓವರಾಗಿ ಧೈರ್ಯ ತೋರಿಸ್ತಿದ್ದಾಳೆ ಎಂದಳು ಸಿಯಾ. ಅವಳನ್ನ ಇಟ್ಕೊಂಡು ನಾವು GSM ಅಂತ ಬಿಗ್ ಶೋನ ಮುಗಿಸೋದು ಇಂಪಾಸಿಬಲ್. ಅವಳನ್ನು ವಿರಾಜ್ ಎಲ್ಲರ ಮುಂದೆ ಈಚೆ ಹಾಕಬೇಕು, ಆಗಲೇ ಅವಳಿಗೆ ಬುದ್ಧಿ ಬರೋದು ಎನ್ನುವಾಗಲೇ ಸಿಯಾ ಮೊಬೈಲ್ ಮುಂದಿಡಿದು, ಮ್ಯಾಮ್, ಸೂಪರ್ ಮಾಡೆಲ್ ನೈರಾ ಅವರ PA ಕಾಲ್ ಮಾಡಿದ್ದಾರೆ ಎಂದು ಹೇಳಿದ್ಲು. ತಕ್ಷಣ ಮೊಬೈಲ್ ಪಡೆದು, ಹಲೋ ಹೇಳಿ, ಮಾಧುರಿ ಹಿಯರ್ ಎಂದಾಗ, ನಮ್ಮ ಮೇಡಮ್ ಸಿಂಹಾದ್ರಿ ಆಫೀಸಿಗೆ ಭೇಟಿ ಕೊಡ್ತಾ ಇದ್ದಾರೆ, ಅವ್ರಿಗೆ ಓಕೆ ಅನ್ಸಿದ್ರೆ ಮಾತ್ರ ನಿಮ್ಮ ಜೊತೆಗೆ ಕೊಲ್ಯಾಬ್ ಮಾಡ್ತಾ ಮುಂದುವರಿತಾರೆ, ಇಲ್ಲ GSM ಶೋಗೆ ಅವರು ಇಂಟ್ರೆಸ್ಟ್ ತೋರಿಸಲ್ಲ, ಸೋಮವಾರ ರೆಡಿ ಇರಿ ಎಂದ ನೈರಾ PA. ಅದನ್ನು ಕೇಳಿದ್ದೆ Madhuri, it's our pleasure, please ಬನ್ನಿ, thanks for informing ಎಂದು ಫೋನ್ ಕಟ್ ಮಾಡಿದ್ಲು. ಸೂಪರ್ ಮಾಡೆಲ್ ನೈರಾ ಸೋಮವಾರ ಆಫೀಸಿಗೆ ಬರ್ತಿದ್ದಾಳೆ. ಅವಳು ಎಷ್ಟು ಕೋಟಿ ಕೊಟ್ಟರು ಯಾವ ಶೋನೂ ಪ್ರಮೋಟ್ ಮಾಡೋಕ್ಕಾಗಲಿಲ್ಲ, ಕೊಲಾಬ್ ಮಾಡೋಕ್ಕಾಗಲಿ ಬರಲಿಲ್ಲ. ವಿರಾಜ್ ಸಿಂಹಾದ್ರಿನ ನೋಡಿ ಒಪ್ಪಿದಾಳೆ, ಆದರೆ ಐಸಿರಿ ರಮಣಕಾಂತಿನ ವಿರಾಜ್ಗೆ ಅವಮಾನ ಮಾಡಿ ಹೋಗ್ತಾಳೆ. ಪಾಪ ಸಿರಿ, ವಿರಾಜ್ ಸಿಂಹಾದ್ರಿನ ಹೇಗೆ ಬೇರ್ ಮಾಡ್ತಾಳೆ ನಾನು ನೋಡ್ತೀನಿ ಎಂದುಕೊಂಡು ನಕ್ಕು, ಸಿಯಾ ಹೋಗಿ ಆಫೀಸ್ನವ್ರಿಗೆ ನೈರಾ ಬರೋದು ಹೇಳು, welcome ಮಾಡ್ಕೊಳ್ಳೋಕ್ಕೆ ರೆಡಿ ಆಗೋಕ್ಕೂ ಹೇಳು, ನಾನು ವಿರಾಜ್ಗೆ ತಿಳಿಸ್ತೀನಿ ಎಂದು ಹೋದ್ಲು. ಅವಳ ಮೊಗದಲ್ಲಿ ಸಿಕ್ಕಾಪಟ್ಟೆ ಖುಷಿ ಇದ್ದದ್ದು ಗಮನಿಸಿದ ಸಿಯಾ, ಏನೋ ದೊಡ್ಡ ಸ್ಕೆಚ್ ಹಾಕಿದಾಳೆ ಮಾಧುರಿ, ಪಾಪ ಸಿರಿ ಎಂದ್ಕೊಂಡು ತನ್ನ ಕೆಲಸದ ಕಡೆಗೆ ಸಾಗಿದ್ಲು. ಸಿರಿ ಬಂದು ಸಿಸ್ಟಮ್ ಆನ್ ಮಾಡಿ ಕೂರ್ತಿದ್ದಂತೆಯೇ ಅವಳಿಗೆ ಸೂಪರ್ ಮಾಡೆಲ್ ನೈರಾ ಸೋಮವಾರ ಬರುವ ವಿಚಾರ ಹೇಳುವ ಸಿಯಾ, welcome ಮಾಡೋಕೆ ನಮ್ಮ ಟೀಮ್ ರೆಡಿ ಇದೆ, ನೀನು ಈ GSM show designer ಅಲ್ವಾ, ನೀನು ಬಾ ಸಿರಿ ಎಂದ್ಲು. ಸರಿ, ನಾನು ರೆಡಿ ಇರ್ತೀನಿ ಎಂದು ಕೆಲಸ ಮಾಡುವಾಗ ಅವಳ ತಲೆಗೆ ವಿರಾಜ್ ಸಿಟ್ಟಲ್ಲಿ ಏನು ಮಾಡ್ತಾನೋ, ಯಾವ ಶಿಕ್ಷೆ ಕೊಡ್ತಾನೋ ಅಂತ ಹೆದರಿಕೆ ಆಯಿತು. ಅವನನ್ನು ನೋಡಿ ಬರೋಣ ಅಂತ ಅವನ ಕ್ಯಾಬಿನ್ ಬಳಿ ಬಂದ್ಲು. ಅವನಿನ್ನೂ ಬಂದಿರಲಿಲ್ಲ. ರಾಯ್ರೆ, ಈ ವಿರಾಜ್ ಸರ್ಗೆ ಸತ್ಯ ಹೇಳೋಣ ಅಂದ್ಕೊಂಡ್ರೆ ಕೋಪಕ್ಕೆ ಏನು ಮಾಡ್ತಾರೋ ಅನ್ನೋ ಚಿಂತೆ ಆಗ್ತಿದೆ. ಹೇಳ್ದೇ ಇದ್ರೂ ದಿನ ಭಯದಲ್ಲೇ ಬೆಂದು ಸಾಯ್ತಾ ಇದ್ದೀನಿ. ಏನು ಮಾಡಲಿ, ಯಾಕಿಷ್ಟು ಕಷ್ಟ ಕೊಡ್ತಾ ಇದ್ದೀರಾ, ಈ ಸಂಕಷ್ಟದಿಂದ ಪಾರು ಮಾಡಿ ಪ್ಲೀಸ್ ಎಂದ್ಕೊಂಡು ಬರುವಾಗ ಯಾರಿಗೂ ಸಣ್ಣದಾಗಿ ಗುದ್ದಿ ಹಣೆ ಉಚ್ಕೊಳ್ತಾ ಸಾರಿ ಎಂದ್ಲು. ಮುಂಬೈಗೆ ಬಂದು ಗೂಳಿ ರೀತಿ ನುಗ್ಗೋತನ ಚೆನ್ನಾಗೇ ಕಲ್ತಿದ್ಯಾ ಅನ್ಸುತ್ತೆ ಎಂದ ವಿರಾಜ್ ಧ್ವನಿ ಕೇಳಿಸ್ತು. ತಕ್ಷಣ ಅವನತ್ತ ನೋಡಿ, ವಿರಾಜ್ ಸರ್ ನೀವಾ, ಸಾರಿ ಎಂದಳು. ಯಾವ ಎಮರ್ಜೆನ್ಸಿ ಕೇಸಿತ್ತು? ಎದುರಿರೋ ಮನುಷ್ಯರನ್ನ ನೋಡೋಕ್ಕಾಗ್ದಷ್ಟು ಅರ್ಜೆಂಟ್ ಕೇಸಾ? ಇವತ್ತೆಲ್ಲಿಗೆ ಪಯಣ? ಈ ರನ್ನಿಂಗ್ ರೇಸಿಗೆ ಯಾರು ಕಾರಣ ಎಂದು ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಾ ನೋಡ್ತಾ, ಅದು ಸೂಪರ್ ಮಾಡೆಲ್ ನೈರಾ ಅವರು ಸೋಮವಾರ ಬರ್ತಾರೆ ಅಂತ ಹೇಳೋಕೆ ಬಂದೆ, ನೀವು ಮೀಟ್ ಮಾಡಬೇಕು ಅಲ್ವಾ ಅದಕ್ಕೆ ಎಂದಳು ಬಾಯಿಗೆ ಬಂದಿದ್ದು ಹೇಳುವ ರೀತಿ.
ಏನು ಮಾಡಬೇಕು, ಯಾಕೆ ಮಾಡಬೇಕು ಅಂತ ನಾನು ನಿನ್ನಿಂದ ಕೇಳಿ ಕಲಿಬೇಕೇನೆ? ಅವಳೇ ನನ್ನ ಹಾಫ್ ಶರ್ಟ್ ಅಲ್ಲ ಫ್ರೀಯಾಗಿ ಶೋ ಮಾಡೋಕ್ಕೆ. ದುಡ್ಡು ಬಿಸಾಕಿದ್ರೇನೆ ಅವಳು ಶೋ ಕೊಡೋದು. ಬೀದಿಲಿ ಹೋಗೋರಿಗೆಲ್ಲ ಬಿಟ್ಟಿ ಕೇರಿಂಗ್ ಚೆನ್ನಾಗೇ ತೋರಿಸ್ತೀಯ. ಬೇಕಾಗಿರೋ ಜೀವಕ್ಕೆ ಚೆನ್ನಾಗಿ ನೋಯಿಸೋದು ಕಲ್ತಿದ್ಯಾ. ಅರೆ ಒಂದು ನೆನಪಿರಲಿ, ವಿರಾಟ್ ಸಿಂಹಾದಿಗೆ ಸೋತು ಅಭ್ಯಾಸ ಇಲ್ಲ ಎಂದವನು ಕ್ಯಾಬಿನ್ಗೆ ಹೋದ. ನಿನ್ನೆ ಇವಳು ಅವನ ಜೊತೆಗೆ ನಡ್ಕೊಂಡ ರೀತಿಗೆ ಅವನ ಪ್ರತಿಕ್ರಿಯೆ ಇದು ಎಂದು ನೆನೆದವಳು ಸಾರಿ ವಿರಾಟ್ ಸರ್ ಎಂದುಕೊಂಡು ಹೋಗಬೇಕು. ಅವಳ ಕೈ ಹಿಡಿದು ಒಳಗೆ ಎಳೆದುಕೊಂಡು ಬಾಗ್ಲಾಕಿ ಅದೇ ಬಾಗಿಲಿಗೆ ಒರಗಿಸಿದ. ಮುಂದೆ ಹಾಗಾದ್ರೆ ಈಗ ವಿರಾಟ್ ಸಿಂಹಾದಿ ಏನು ಪ್ಲ್ಯಾನ್ ಮಾಡಿ ಅವಳಿಗೆ ಸ್ವೀಟ್ ಪನಿಷ್ಮೆಂಟ್ ಕೊಡ್ತಾನೋ ಇಲ್ಲ ಖಾರದ ಪನಿಷ್ಮೆಂಟ್ ಕೊಡ್ತಾನೋ ನೋಡೋಣ. ಮತ್ತೆ ಸಿಗು. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.